Hello everyone, welcome back to Preethi's Prapancha. ಮೂರನೇ ದಿನದ ವರ್ಗ. ಇವಾಗ ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಯೋಗಕ್ಕೆ ಹೋಗಿದ್ವಿ. ಪ್ರೇಯರ್ ಹಾಗೆ ಯೋಗ ಮುಗೀತು. ಇವಾಗ ಟಿಫನ್ ಮಾಡೋಕ್ಕೆ ಹೋಗ್ತಿದ್ದೀವಿ. ಇವಳು ನಗಾಡ್ತಿದ್ದಾಳೆ ನೋಡಿ.
ಇವಾಗ ಬರ್ತಿದ್ದಾನಲ್ಲ, ಇವನ ಹೆಸರು ಶಿವಮ್ ಅಂತ. ನಮ್ಮ ಜೊತೆ ವರ್ಗಕ್ಕೆ ಬಂದಿದ್ದಾರೆ. ಹಸ್ಬೆಂಡ್ ಆ್ಯಂಡ್ ವೈಫು, ಫುಲ್ ಫ್ಯಾಮಿಲಿನೇ ಬಂದಿದ್ದಾರೆ, ಮಗ ಮಗಳು ಎಲ್ಲ. ಇವನು ಅವ್ರ ಅಪ್ಪ ಅಮ್ಮನ ಜೊತೆಗಿಂತ ಹೆಚ್ಚಾಗಿ ನಮ್ಮ ಜೊತೆನೇ ಇರ್ತಾನೆ. ಫಸ್ಟ್ ಟೈಮ್ ಅವನ ಹೆಸರು ಕೇಳಿದಾಗ ಹೇಳಂಗಿಲ್ಲ ನಾನು ಅಂತ ಹೇಳ್ದ. ಹಾಗಾಗಿ ಅವನ್ನ ನಾವು ಹೇಳಂಗಿಲ್ಲ ಅಂತಲೇ ಕರಿತಿದ್ದೀವಿ.
ಬೇಡ ತಗೋ, ಹೇ ತರಲೆ, ನಿಂತ್ಕೋ ನಿಂತ್ಕೊಳ್ಳೋ. ನಾವು ಅವನ್ನ ರೇಗಿಸಿದ್ವಿ, ಹಾಗಾಗಿ ಬಿಸ್ಕೆಟ್ನ ಇಡಿ ಅಂತ ಅಂದ್ಕೊಂಡು ಕೊಟ್ಬಿಟ್ಟು ಹೋದ. ಅವ್ರದ್ದು ಭಾಷೆನೇ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಅವ್ರ ಲ್ಯಾಂಗ್ವೇಜ್.
ನಾನು ಮತ್ತು ನಯನಕ್ಕ ಇಬ್ಬರು ಸೇರ್ಕೊಂಡು ಅವನಿಗೆ ಮ್ಯಾಜಿಕ್ ಮಾಡ್ತೀವಿ ಅಂತ ಹೇಳಿ, ನಿನ್ನ ಮಾಯ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಶಿವ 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 ರೂಮಲ್ಲೆಲ್ಲ ಹುಡುಕ್ತಾ ಇದೀವಿ.
ಶಿವ ಶಿವ ಶಿವಂ ಶಿವಂ ಶಿವ ಎಲ್ಲೋದ?
ಶಿವ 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 ಎಲ್ಲೋದ ಎಲ್ಲೋದ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ. ನೋಡೋಣ, ಇನ್ನೊಂದ್ಸರಿ ಟ್ರೈ ಮಾಡೋಣ ಬರ್ತಾನ ಅಂತ. ಅಯ್ಯೋ, ಮಂತ್ರ ಮರ್ತೋಗಿದೆ.
ಮತ್
ಏ, ನಿನ್ ತಮ್ಮ ಎಲ್ಲದಾನ? ಕಾಣಿಸ್ತಲ್ಲ.
ಅಯ್ಯೋ, ನಾನು ನಿಮಗ್ ನೆನ್ಪಿದೆ ಅಂತ ಅನ್ಕೊಂಡೆ.
ಎಲ್ಲಿ ಹೋದ ನಿನ್ ತಮ್ಮ?
ನಿನ್ ತಮ್ಮ ಎಲ್ಲಿ?
ನಿನ್ ತಮ್ಮನ ಮಾಯ ಮಾಡಿದೀವಿ, ಮ್ಯಾಜಿಕ್ ಮಾಡಿದೀವಿ.
ಮಾಯ ಮಾಡ್ಬಿಟ್ವಿ ನಾವ್.
ನಿನ್ ತಮ್ಮ ಕಾಣಿಸ್ತಿದ್ದಾನ?
ಮಂತ್ರ ಬೇರೆ ಮರ್ತೋಗಿದೆ ಕಣೆ ಇವಾಗ.
ವಾಪಸ್.
ಅಲ್ಲ, ಎಲ್ಲಿ ನಿನ್ ತಮ್ಮ ಕಾಣಿಸ್ತಿದ್ದಾನ? Where is my husband?
Om balm bush, Om balm ಬುಷ್.
ಏ ಇಲ್ಲ, ಎಲ್ಲಿದ್ದಾನೆ?
ಅಯ್ಯೋ, ಏನ ತಂತ್ರ ಮಂತ್ರ ಮಾಡಿದ್ದೀರಾ ನೀವು?
ನಾನು ಇವ್ರಿಗೆ ಗೊತ್ತು ಅನ್ಕೊಂಡೆ ವಾಪಸ್ ಬರ್ಸೋದು.
ನಾನ್ ನಿನಗ್ ಗೊತ್ತು ಅಂತ ಅನ್ಕೊಂಡೆ.
ಅಯ್ಯೋ,
ಓಂ ಬಾಮ್ ಬುಷ್. ಎಲ್ಲೋದ ಶಿವಮ್?
ಎಲ್ಲೋದ ಶಿವಂ?
ಶಿವಮ್, ಶಿವಮ್,
ಶಿವಂ ಕಾಣಿಸ್ತಾ ಎಲ್ಲೋಯ್ತು?
ಎಲ್ಲಿಗೆ ಹೋದ ಶಿವ?
ಎಲ್ಲೋದ
ಶಿವ
ಶಿವಮ್,
ಶಿವ?
ಶಿವ
ಶಿವಂ
ಶಿವ
ಶಿವ,
ಶಿವ ಶಿವ, ಏನ್ ಮಾಡೋದು ಇವಾಗ?
ಒಳಗ್ ನೋಡಿ, ಒಳಗ ಒಳಗ.
ನಿಮ್ಮ ಅಪ್ಪ ಅಮ್ಮ ಕೇಳಿದ್ರೆ ಏನ್ ಹೇಳೋದು?
ಇಲ್ಲ ಕಣಪ್ಪ, ಕಾಣಿಸ್ತಾನೆ ಇಲ್ಲ ಅವನು.
ಇವ್ರ ಅಪ್ಪ ಅಮ್ಮ ಕೇಳಿದ್ರೆ ಏನ್ ಹೇಳೋಣ ಇವಾಗ?
ಇವಾಗ ಇಲ್ಲಿ ಬರ್ತಾ ನೋಡಿ ಈಗ. ಓಂ ಬಾಮ್ ಬುಷ್, ಓಂ ಬಾಮ್ ಬುಷ್.
ಈಗ ಎಲ್ಲಿ ಸುಮ್ಮನ್ ತರ್ಕಾಡಿ. ಶಿವ ಪ್ರತ್ಯಕ್ಷ ಆಗು.
ಅವನು ಇಲ್ಲಿ ನಿಂತಿದ್ರೆ ಬರ್ತಾ ಇದ್ದ, ಮೋಸ್ಟ್ಲಿ ನಿಂತಿಲ್ಲ ಅನ್ಸುತ್ತೆ ಅದಕ್ಕೆ.
ಇಲ್ಲ, ಎಲ್ಲೋದ?
ಶಿವಮ್, ಕೇಳಿಸ್ತಾ ಇದ್ಯಾ? ಈ ಗೋಡೆ ಹತ್ರ ಬಂದ್ ನಿಂತ್ಕೋ.
ಎಲ್ಲೋದ?
ನನ್ ಕಡೆ ಫೋನ್ ಇಲ್ಲ ಡ್ಯಾಡಿ, ನಾನು ಗಾಯಬಾಗಿದ್ದೇನೆ.
ಶಿವಮ್ ಎಲ್ರೋ? ಬೇಗ ಹೇಳಿ, ಆ ಹುಡುಗ ಪಾಪ ಕಾಣಿಸ್ತಿಲ್ಲ.
ಏ, ನಿಮ್ಮ ಅಪ್ಪ ಅಮ್ಮಂಗ್ ಹೇಳಪ್ಪ, ಏನ್ ಮಾಡೋದು ಇವಾಗ?
ಶಿವಮ್ ಎಲ್ಲಿ?
ಅವ್ನಿಗೆ ಬರ್ಲಿಲ್ಲ ಅಂದ್ರೆ ಏನ್
ಶಿವಮ್,
ಶಿವ ಬಿಡಿ, ಹೋದ ಅವನು.
ಮಾಡ್ತೀರಾ?
ನನಗೆ ಯಾರು ಕಾಟ ಕೊಡಲ್ಲ ಈಗ.
ನಿನ್ ಖುಷಿ ಆಯ್ತಾ? ಆರಾಮ್ ಆಗಿದ್ರೆ ಬೇಡವಾ ಅವನು?
ಖುಷಿ ಆಯ್ತಾ? ಹಂಗಂದ್ರೆ ವಾಪಸ್ ಬರ್ಸೋದ್ ಬೇಡ್ವಾ?
ಬೇಡ.
ಬೇಡ್ವಾ? ಅವ್ನ ಹಂಗೆ ಇಟ್ಬಿಡದ.
ಟೆನ್ಷನ್ ಇಲ್ಲ, ಬನ್ನಿ ಕುತ್ಕೊಳ್ಳೋಣ ನಿಮ್ಗೆ.
ಶಿವಮ್, ಶಿವಮ್,
ಪಾಪ, ಎಷ್ಟ್ ಮುದ್ದಾಗಿ ಎಲ್ಲರಿಗೂ ಇದ್ ಮಾಡ್ಕೊಂಡು ಹೋಗ್ತಾ ಇತ್ತು.
ಅಲ್ವಾ? ಪಾಪ, ಎಂತ ಒಳ್ಳೆ ಹುಡ್ಗ.
ಏನ್ ಮಾಡೋದು ಅಕ್ಕ?
ಯಾಕೆ ಈ ತರ ಮಾಡ್ದೆ ಪ್ರೀತಿ ನೀನು?
ನಂಗೆ ನಿಮಗ್ ನೆನ್ಪಿದೆ ಅನ್ಕೊಂಡೆ ಅಕ್ಕ.
ನಾನ್ ನಿನಗ್ ನೆನ್ಪಿದೆ ಅಂತ ಅನ್ಕೊಂಡೆ, ಯಾವಾಗ್ಲೂ ನಿನ್ ಮಕ್ಳನ್ನ ಮಾಡ್ತೀಯ ಅಂತ.
ಇವ್ರು ಅಂದಿದ್ದು ಚೂ ಗಾಯ ಮಾಡೋದಂತ ಇವ್ರು ಅಂದಿದ್ದು.
ಅಯ್ಯೋ,
ಇಲ್ಲಿ ಅನ್ಸುತ್ತೆ ನಾನು ಮಾಡ್ತೀನಿ ಮಂತ್ರ ಹಾಕ್ತೀನಿ
ನನಗೆ ನಿಜ ಅಲ್ಲ, ನಾನು ನಿಮಗ್ ನೆನಪಿದೆ ಅನ್ಕೊಂಡೆ. ಒಂದ್ಸರಿ ಟ್ರೈ ಮಾಡಿ.
ಓಂ ಬಾಂ ಬುಷ್ ಓಂ ಬಾಂ ಇಲ್ಲ ಇಲ್ಲ ಮಾಡಿಲ್ಲ.
ಅಕ್ಕ ಎಲ್ಲಿ
ನಾವು ಯಾವ ಕಡೆ ಹೋದ್ರೂ ಆ ಕಡೆನೇ ಬಂದು ನಮ್ಗೆ ಹಿಂಸೆ ಮಾಡ್ತಾ ಇದ್ದ. ಇವಾಗ ನಾವು ಅವನ್ನ ಹುಡುಕ್ತಾ ಇದ್ರೆ ಹೀಗೆ ಹಿಂಸೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾವು ರಿಯಾಕ್ಟ್ ಮಾಡೋದು ಬೇಡ, ನಮ್ಮ ಪಾಡಿಗೆ ನಾವು ಇರೋಣ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡ್ವಿ. ಆ ಕಡೆ ಕೂತಿದ್ದಾಳಲ್ಲ ಅವಳು ಅವ್ರ ಅಕ್ಕ. ಹಾಗಾಗಿ ನಿಮ್ಮ ಅಪ್ಪ ಅಮ್ಮನಿಗೆ ನಮ್ಗೆ ಗೊತ್ತಿಲ್ಲ ಅವನೆಲ್ಲೋ ಹೋಗ್ಬಿಟ್ಟಿದ್ದಾನೆ ಅಂತ ಹೇಳು ಅಂತ ಹೇಳ್ಕೊಡ್ತಾ ಇದ್ದೀವಿ. ಅವಳು ಓಕೆ ಅಂತ ಹೇಳ್ತಾ ಇದ್ದಾಳೆ.
ಏನು ಮಾಡಕ್ಕಾಗಲ್ಲ, ನಾವು ಬೇಕು ಅಂತ ಮಾಡಿಲ್ಲ, ಏನು ಮಾಡಲ್ಲ, ನಮಗೆ ಗೊತ್ತಿಲ್ಲ,
ಅವ್ರ ಅಪ್ಪ ಬಂದು ನೀನು ಹೇಳ್ಬೇಡ ಆಯ್ತಾ? ನೀನ್ ಖುಷಿ ತಾನೇ ಅವ್ರು ಹೇಳ್ತಾ ಇರೋದು.
ಆಟ ಆಡಕ್ ಹೋಗಿದ್ದಾನೆ ಅಂತ ಹೇಳಿ ಆಟ ಆಡಕ್ ಹೋಗಿರ್ಬೋದು, ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ಬೇಡ.
ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮಗೆ ಏನು ಹೇಳ್ಬೇಡ ಸರಿನಾ?
ನಮ್ಗೇನು ಗೊತ್ತಿಲ್ಲ, ನಮ್ಮ ಪಾಡಿಗೆ ಏನೋ
ಏ ನಿಮ್ಮಪ್ಪ ನಿಮ್ಮಪ್ಪ
ಇದು ಹೇಳ್ಕೊಡ್ತೀನಿ ಬಾ, ಮರ್ತ್ಕೊಬಿಡ್ತೀವಿ, ಭಜನೆಗೆ ಟೈಮ್ ಐತೆ ನಮ್ಗೆ. ಅವ್ರ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಬರ್ತೀನಿ, ಶಿವಮ್ ಕಾಣಿಸ್ತಿಲ್ಲ ಅಂತ.
ಏ ಇಲ್ಲ, ಏನು ಹೇಳ್ಬೇಡ ಬಿಡು, ಯಾಕೆ ಹೇಳ್ತೀಯ?
ಎಲ್ಲೋ ಆಟ ಆಡಕ್ ಹೋಗಿದ್ದಾನೆ ಅಂತ ಹೇಳ್ಬಿಡೋಣ.
ಹ್ಞೂ ಹಂಗೆ ಅವ್ರನ್ನೇ ಕೇಳು, ಎಲ್ಲೋದ ಅಂತ ಕೇಳ್ಬಿಡ.
ಶಿವಮ್ ಎಲ್ಲೇ? ಏ ನಂಗೆ ಗೊತ್ತಿಲ್ಲ.
ವಿಷಯ ಆಯ್ತು, ಬನ್ನಿ ಇವಾಗ ನಾವು ನಮ್ದು ಇದಕ್ಕೆ ಹೋಗೋಣ.
ನೋಡ್ದಾ?
ಹಾ
ಯಾರ್ದಾದ್ರೂ ಶಿವಮ್ ಕಾಣಿಸ್ತಿದ್ದಾನ?
ನಡೀರಿ. ಏ ಎಲ್ಲಿದ್ದಾನೆ? ಇಲ್ಲ, ಏ ಮೋಸ್ಟ್ಲಿ ಅವ್ನು ಆಚೆಲೆ ಆಟ ಆಡಕ್ ಹೋಗ್ಬಿಟ್ಟಿರ್ಬೋದು, ಮಾಯ ಆಗಿದ್ದಾನಲ್ಲ, ಅವನಿಗೆ ಗೊತ್ತಿಲ್ವಲ್ಲ ಮಾಯ ಆಗಿದ್ದಾನೆ ಅಂತ.
ಹ್ಞೂ, ಮಾಯ ಆಗಿದ್ದಾನೆ.
ಇಲ್ಲಿ ಮಾಡ್ತಿದ್ದೀನಿ. ಅಯ್ಯೋ ನನ್ ವೇಲ್ ಬಿಡಕ್ಕ, ನೀನು ಯಾಕೆ ಇಳಿತಿದ್ಯಾ ನನ್ ವೇಲು?
ಏ ಮಂತ್ರ ಮಾಡೋಣ ಇದ್ದೇವೆಲ್ಲದ್ರೂ ಅಂತ ನೋಡ್ದೆ.
ಅಯ್ಯೋ ಶಿವಮ್ನ ನಾವು ಮಾಯ ಮಾಡ್ತೀವಿ ಅಂತ ಹೇಳಿ ರೇಗಿಸ್ಬಿಟ್ಟು ಮಾಯ ಮಾಡ್ಬಿಟ್ಟಿದ್ದೀವಿ. ಹಾಗೆ ಅವ್ನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಯಾರು ಮಾತಾಡಿಸ್ತಾನೆ ಕಾಣಿಸ್ತಾನೆ ಅನ್ನೋ ಥರ ರಿಯಾಕ್ಟ್ ಮಾಡ್ತಾನೆ. ಬಾರಪ್ಪ ಬೇಗ.
ಯಾರೇ ಕಚಗುಳಿ ಕೊಡ್ತಿದ್ದಾರೆ?
ಏ ಯಾರು ಕಚಗುಳಿಲ್ಲ, ಗಾಳಿ ಇದೆಯಲ್ಲ. ಅಯ್ಯೋ ಇಲ್ಲಿ ನೋಡಿ, ನನ್ನ ಬ್ಯಾಗ್ ಯಾಕೆ ಹಿಂಗಾಗ್ತಿದೆ? ಶೇ ಬ್ಯಾಗ್ ಕಿತ್ತೋಗುತ್ತೆ. ಯಾರಿದು?
ನಾನ್ ಮಾಡ್ತಿರೋದು.
ಗೋಡೆ ಏನಾರು ಸಿಗಾಕೊಂಡಿರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಗಾಳಿಗೆ ನೋಡಿ ಬ್ಯಾಗ್ ಹೇಗಾಗ್ತಿದೆ ಅಂತ. ಏ ಬ್ಯಾಗ್ ಬಿಡಪ್ಪ, ಬ್ಯಾಗ್ ಯಾಕೆ ಹಿಂಗೆ ಆಡ್ತಿದ್ಯಾ ನೀನು? ಹೇಳಿದ ಮತ್ತೆ ಕೇಳು. ಬ್ಯಾಗ್ ಬಾ.
ಇಲ್ಲ ನಾನು.
ಅಯ್ಯೋ ನನ್ಗೆ ಹೋಗಕ್ಕೆ ಆಗ್ತಾ ಇಲ್ವಲ್ಲ, ಯಾಕೋ ತೂಕ ಆಗ್ತಿದೆ ಅಕ್ಕ, ತೂಕ ಆಗ್ತಾ ಇದ್ದೀನಿ ಅಕ್ಕ.
ಏನೋ ಆಗಿದೆ ಪ್ರೀತಿ, ಮೋಸ್ಟ್ಲಿ ಶಿವಮ್ಮೆ ಬಂದಿರ್ಬೇಕು ಹಂಗಿದ್ರೆ.
ಇಲ್ಲ ಅಮ್ಮ, ನಮ್ ಯಾರಾದ್ರೂ ಕಾಣಿಸ್ತಿದ್ದಾರ ಅಮ್ಮ?
ಅವನು ಮಾಯ ಮಾಡಿದೀವಿ ಅಲ್ವಾ, ವಾಪಸ್ ಬರ್ಲಿ ಅಂತ.
ಮಕ್ಕಳು ಮಗು ಯಾರಾದ್ರೂ ಕಾಣಿಸ್ತಿದ್ದಾನ ಇಲ್ಲಿ? ಯಾರು ಕಾಣಿಸ್ತಿಲ್ಲ ಅಲ್ವಾ? ಪಾಪ ಮಗು ಕಾಣಿಸ್ತಾ ಇಲ್ಲ ಅಮ್ಮ.
ಕಾಣಿಸ್ತಾ ಇಲ್ಲ, ನಾವು ಮಾಯ ಮಾಡ್ಬಿಟ್ಟಿದೀವಿ ಮಂತ್ರ ಎಲ್ಲ ಹಾಕಿ, ಏನ್ ಮಾಡೋಣ
ಮಾಯ ಮಾಡ್ಬಿಟ್ಟಿದೀವಿ ಪಾಪ, ಒಂದ್ ಗಂಡ್ ಪಾಪು ಇತ್ತು, ಕಾಣಿಸ್ತಾನೆ ಇಲ್ಲ ಅಮ್ಮ.
ಹೌದಾ? ನಮ್ ಕಣ್ಣಿಗೆ ಕಾಣ್ಲಿಲ್ಲ ಅವರು.
ಅಯ್ಯೋ ನೆನ್ಪೇ ಆಗ್ತಾ ಇಲ್ಲ, ನಾವ್ ಏನ್ ಮಾಡೋಣ, ಪಾಪು ಕಾಣಿಸ್ತಾ ಇಲ್ಲ, ನಂಗೆ ನಡಿಯಕ್ಕೂ ಆಗ್ತಾ ಇಲ್ಲ ಅಮ್ಮ. ಮಗು ಏನಾದ್ರು ಕಾಣಿಸ್ತಿದ್ಯಾ ನಿಮ್ ಕಣ್ಣಿಗೆ? ಇಲ್ಲ ಅಲ್ವಾ ಅಮ್ಮ? ಪಾಪ ಮಾಯ ಆಗ್ಬಿಟ್ಟಿದೆ ಮಗು. ಛೇ
ನೋಡಿಲ್ಲ ಅಮ್ಮ, ನಂಗೆ ತಕ್ಕೊಂಡು.
ಏ ಅಮ್ಮ ಬನ್ನಿ, ನೀವ್ ಯಾಕೆ ಸುಮ್ ಸುಮ್ನೆ ಗಾಳಿಲಂಗ್ ಕೈ ಹಿಡ್ಕೊಂಡಿದ್ದೀರಾ? ಆ ಬನ್ನಿ ಅಮ್ಮ. ಸರ್ ನಿಮ್ ಮಗುನ ನಾವು ಮಾಯ ಮಾಡ್ಬಿಟ್ಟಿದೀವಿ, ಕಾಣಿಸ್ತಾ ಇಲ್ಲ ಸರ್, ಕ್ಷಮಿಸಿ, ಗೊತ್ತಿಲ್ಲ ಸರ್.
ಎಲ್ಲಿ ಹೋದ ಅವನು? ಎಲ್ಲಿ ಹೋದ? ಮಿಸ್ಟ್ರಿ ಎಣ್ಣೆ ಹಾಕಬೇಕು, ಚಸ್ಮಾ ಎಣ್ಣೆ ಹಾಕಬೇಕಾ?
ಹೌದು ಹೌದು,
ಎಲ್ಲೋ ರೆಡ್
ಸರ್. ಮಂತ್ರ ಬೇರೆ ಮರ್ತೋಗ್ಬಿಟ್ಟಿದೆ ನಮ್ಗೆ, ಏನು ಮಾಡಕ್ ಗೊತ್ತಾಗ್ತಿಲ್ಲ,
ನಾವು ಮರ್ತೋಗ್ಬಿಟ್ಟಿದೀವಿ ನಿಮ್ಮ, ಕ್ಷಮಿಸಿ
ಮಾಯ ಮಾಡ್ಬಿಟ್ಟು ಮಂತ್ರ ಮರ್ತ್ಬಿಟ್ರ.
ಮರ್ತ್ಬಿಟ್ಟಿದೀವಿ
ಕ್ಷಮಿಸಿ ಸರ್, ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ಸರ್. ಏನ್ ತೊಂದ್ರೆ ಇಲ್ಲ ಅಲ್ವಾ?
ಏನಿಲ್ಲ ಏನಿಲ್ಲ, ಕಾಣಿಸ್ತಾ ಇಲ್ಲ ಅಂದ್ರೆ ಒಳ್ಳೇದಾಯ್ತು ಬಿಡಿ.
ಪರವಾಗಿಲ್ಲ ಅಲ್ವಾ ಅವ್ನು ಕಾಣಿಸ್ತಾ ಇದ್ರು? ಹೌದು
ಮತ್ತೆ ಹೆಂಗ ಊಟ ಹೆಂಗ್
ಗೊತ್ತಿಲ್ಲ, ನಾವು ಮಂತ್ರನ ಮರ್ ಪಾಪ ಅವನೇನು ಜಾಸ್ತಿ ರಿಯಾಕ್ಟ್ ಮಾಡ್ಲೇ ಇಲ್ಲ. ಊಟ ಮುಗಿಸಿ ಇವಾಗ ಹೊರ್ಗಡೆ ಬಂದಿದ್ದೀವಿ, ಶೆಕೆ ಆಗ್ತಾಯಿತ್ತು ಅಂತ, ಹಾಗಾಗಿ ಗಾಳಿಗೆ ಬಂದಿದ್ದೀವಿ. ಮಾತಾಡಿ
ಹಾಯ್ ದೋಸ್ತು, ಕ್ಯಾ ಕರ್ ರಹೆ ಹೋ?
ಇಲ್ಲ ನೋಡಿ, ಕರ್ಣನ್ ಜಾಗ ತುಂಬಕ್ಕೆ ಇವಾಗ ನಮಗೆ ಹತ್ತು ದಿನಕ್ಕೆ ಇವನು ಸಿಕ್ಕಿದ್ದಾನೆ. ಕರ್ಣನ್ ಜಾಗ ಅಂತ ನಿಜ ತುಂಬ್ತಿದ್ದಾನೆ ನೋಡಿ, ಎಷ್ಟು ಫ್ರೀಯಾಗಿದ್ದಾನೆ, ಎಷ್ಟು ಫ್ರೀಯಾಗಿದ್ದಾನೆ ನನ್ನ ಜೊತೆ.
ಹೋಗ್ತದ ಕರ್ಣನ್ ತೋರಿಸ್ಬಿಡಿ ಆಮೇಲೆ.
ನೋಡಿ ಅಂಟಿ, ನೋಡಿ ಅಂಟಿ, ಅಂಟಿ ನೋಡಿ ಅಲ್ಲಿ.
ಅಲ್ಲಿ ಕಾಣಿಸಲ್ಲ. ಆಂಟಿ ನೋಡಿ ಅಲ್ಲಿ, aunty, she is aunty,
ಇವಾಗ ತಾನೇ ಏನ್ ಹೇಳ್ದೆ ನೀನ್ ನನಗೆ?
she is aunty.
ಏನ್ ಹೇಳ್ದೆ ನೀನು?
ಇವರು ಇವರು ಅಂಟಿಯನ್ನ ಪ್ರೀತಿ ಮಾಡಂಗಿಲ್ಲ.
ನಾನು ಆಂಟಿನ ಪ್ರೀತಿ ಮಾಡಂಗಿಲ್ಲ ಅಂತ, ನಾನು ಅವ್ರನ್ನ ಪ್ರೀತಿ ಮಾಡಲ್ಲ.
ಹ್ಞೂ, ನಂಗೆ ಅರ್ಥ ಆಯ್ತು. ಮಾಡಂಗಿಲ್ಲ ಅಲ್ಲ, ಮಾಡಲ್ಲ ಅಂತ ಹೇಳ್ದಲ್ಲ ನೀನು, ಅದನ್ನ ಹೇಳ್ತಿರೋದು ಅವ್ನು.
ಅದೇ. ಓ ಓ ಹೌದು ಹೌದು, ಆಯ್ತು ಬಾಯ್ಲಿ.
ಅವ್ರು ಯಾವ ಭಾಷೆಲಿ ಮಾಡಲ್ ಮಾಡ್ತಿಲ್ಲ ಅವರು ಅಂತ ಹೇಳ್ತಿರೋದು.
ನಾನು ಫೋಟೋ ಕ್ಲಿಕ್ ಆಗಿಲ್ಲ, ವಿಡಿಯೋ ಆಗ್ತಿದೆ ಅದು.
ಫೋಟೋ ಕ್ಲಿಕ್ ಆಯ್ತು ಒಂದು.
ಆಯ್ತು, ನಾನು ಏನೋ ಕೇಳ್ತೀನಿ ಇರು.
ಹ್ಮ್
ನಾನು ಅವಾಗ ನಾನು ನೀನು ಅವಾಗಲೇ ಮಾತಾಡ್ತಿದ್ವಲ್ಲ, ಹಂಗೆ ಮಾತಾಡೋಣ.
ಹ್ಮ್ ಹ್ಮ್
ಹಾಯ್ ಮುದ್ದು, ಹಾಯ್
ಹಾಯ್ ಚಿನ್ನು.
ಏ, ನನ್ನ ಹೆಸರು ಯಾಕೆ ತಗೊಳತ್ತೀಯೋ?
ಬಂಗಾರ,
ಚಿನ್ನು ಅಂದ್ರೆ ಪುಟ್ ಚಿನ್ನು.
ಹಾಯ್ ಬಂಗಾರ,
ಹಾಯ್ ಪುಟ್ ಚಿನ್ನು.
Hi chocolate.
Hi.
Phone ಬೇಡ ಅಂತೆ ನೋಡಿ. ನಮಗಂತೂ ಕರ್ಣನ್ನ ಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾನೆ ಇಲ್ಲ. ಇವನ್ನ ಅಷ್ಟೊಂದು ಹಚ್ಕೊಂಡು ಹಿಂದಿಂದ ಬರ್ತಾನೆ ಇದ್ದಾನೆ, ಕಾಟ ಕೊಡ್ತಾನೆ, ಹಿಂಸೆ ಕೊಡ್ತಾನೆ, ನಗಾಡಿಸ್ತಾನೆ, ಮುದ್ದು ಮಾಡ್ತಾನೆ, ಎಲ್ಲ ಇವನೇ ಮಾಡ್ತಿದ್ದಾನೆ. ಈ ತರಲೆ ಚಕ್ಲಿಗುಳಿ ಕೊಡ್ತಿದ್ದಾನೆ ಇವಾಗ. ತರಲೆ ತರಲೆ ಬಿಡು. ನೀನು ಕೊಡ್ಲಾ? ನೀನು ಕೊಡ್ಲಾ? ಬಿದು ಆಯ್ತು ಬಿಡು, ಕೊಡಲ್ಲ ಬಾ. ಆಯ್ತು, ಎಲ್ಲ ಕಿಚಿ ಕೊಡ್ತೀನಿ ಬಾ. ನೀನು ನಂಗೆ ಕೊಡು. ಸರಿ ಕೊಡು, ಸರಿ ಕೊಡು, ಸರಿ ಕೊಡು. ನಾಯಿ ಮರಿದ ನೀನು, ನಾಯಿ ಮರಿನಾ? ಇಲ್ಲಿ ನಾಯಿ ಮರಿ, ಪಪ್ಪಿ ಇದು, ಪಪ್ಪಿ, ಸ್ಮಾಲ್ ಪಪ್ಪಿ.
ಇದು ಬೆಕ್ಕು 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 ಅಂತಿದೆ ನೋಡಿ.
ಆಯ್ತು.
ಹಾಲು ಕೊಡಿ ಬೇಕಿಗೆ ಕುಡಿ ಹಾಲು.
ನಾಯಿ, ನಾಯಿಗೆ ಊಟ ಬೇಕಾ?
ಆ ಬೇಡ, ನಾವು ಬಿಸ್ಕೆಟ್ ತಿಂತೇನೆ, ಊಟ ಬೇಡ, ಹಾಲು ಕುಡಿಬೇಕು.
ನಾಯಿ ಮರಿಗೆ ಹಾಲು.